ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗ ಒಂದು ಅತುಲ್ ಗಾಡಿ, ಅಂದರೆ ಅಪ್ಪೆ ಗಾಡಿ ಟೈಪ್ ಒಂದು ಗಾಡಿ ಸೇಲಿಗೆ ಬಂದಿದೆ. ಇದು ಅತುಲ್ ಮೋಟರ್ಸಿಂದು. ಹಾಗಾಗಿ ಒಂದು ಲೋ ಪ್ರೈಸಲ್ಲಿ ಒಂದು ಒಳ್ಳೆ ಮಾಡಲ್ ಗಾಡಿ, ಕಡಿಮೆ ಓಡಿರೋಂಥ ಒಂದು ಗಾಡಿ ಬೇಕು ಅಂದರೆ ಬಾಡಿಗೆ ಹೊಡೆಯುವಂಥ ಅವರಿಗೆ ಅವಶ್ಯಕತೆ ಇದ್ದೇ ಇರುತ್ತಿದ್ದು. ಈಗ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ಓನರ್ ನಂಬರು ಕೂಡ ನಿಮಗೆ ಸಿಗುತ್ತೆ. ಅತಿ ಕಡಿಮೆ ಬೆಲೆ ಇದು. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಡೀಟೇಲ್ಸ್ ಎಲ್ಲ ಆದಮೇಲೆ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ನಮ್ಮ ಯೂಟ್ಯೂಬಲ್ಲಿ ಅನೇಕ ವೀಡಿಯೋಗಳನ್ನ ನೀವು ವೀಕ್ಷಿಸ್ಬೋದು ವೀಕ್ಷಕರೇ. ಹಾಗೂ ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿಬಿಟ್ಟು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ ಮಾಡ್ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ನಿಮಗೆ ಅಭಿಪ್ರಾಯ ಇದ್ದರೆ ನಿಮ್ಮ ಗಾಡಿ ಫೋಟೋಸ್ನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ನಾವೇ ನಿಮಗೆ ಕರೆ ಮಾಡಿ ಗಾಡಿದೆಲ್ಲ ಡೀಟೇಲ್ಸ್ ತಿಳ್ಕೊಂಡು ಕನ್ಫರ್ಮ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗ್ಬೇಡಿ. ಇದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ನಂಬರು. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಫೋಟೋಸ್ ಅಥವಾ ವೀಡಿಯೋಸ್ ಯಾವುದಾದ್ರು ಇದ್ದರೆ ಕಳಿಸಿ, ಓಕೆನಾ? ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ಗಾಡಿ ಅಂದರೆ ಸರ್ ಈ ಇವಾಗ ಹಾಕಿದ್ದೀನಲ್ಲ ಈ ಗಾಡಿದು ಡೀಟೇಲ್ಸ್ ಕೇಳೋಕ್ಕೆ ಇದು ಈ ನಂಬರಿಗೆ ಕರೆ ಮಾಡಿಬಿಡಿ. ಈ ಗಾಡಿದು ಓನರ್ ಅಂದರೆ ಸಾರಿ, ಇವಾಗ ಈ ಗಾಡಿ ಓನರ್ ನಂಬರ್ ಬೇಕಂದರೆ ನೀವು ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ಓನರ್ ನಂಬರ್ ಸಿಗುತ್ತೆ ನಿಮಗೆ, ಓಕೆನಾ? ಇದು ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಓಕೆನಾ? ಇನ್ನು ಡೈರೆಕ್ಟಾಗಿ ಈ ವಿಷಯಕ್ಕೆ ಬರೋದಂದರೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ಲೋ ಬಜೆಟಲ್ಲಿ ಗಾಡಿ ಸಿಗ್ತಾ ಇದೆ, ಹಾಗಾಗಿ ಹೇಳ್ತಿರೋದು. ಈ ಗಾಡಿ ಡೀಟೇಲ್ಸ್ನ ಓನರ್ ಸ್ವಲ್ಪ ತಿಳಿಸಿದ್ದಾರೆ, ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ ವೀಕ್ಷಕರೇ. ಸ್ಕಿಪ್ ಮಾಡ್ದಂಗೆ ಅಂದರೆ ಮುಂದೆ ಓಡಿಸಿ ನೋಡ್ದಂಗೆ ದಯವಿಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಅದಾದಮೇಲೆ ಓನರ್ ನಂಬರ್ ಸಿಗುತ್ತೆ, ಓಕೆನಾ? ಸರ್, ಅದೇ ಒಂದು ಯಾವುದು ಅಪ್ಪೆ ಗಾಡಿನ ಯಾವ್ದು ಕಳಿಸಿದ್ರಲ್ಲ,
ಹಲೋ. Atul auto ಸರ್, ಅದು ಇದು 18 ಮಾಡೋದು.
ಅತುಲಾ?
ಹಾಂ, CNG.
ಹಾಂ, CNG
ಹಾಂ, ಇದು ಗ್ಯಾಸ್ ಗಾಡಿ, LPG ಗಾಡಿ ಇದೆ.
LPGನಾ?
ಅದು ಒಂದು ಸತಿ ಟ್ಯಾಂಕ್ ಫುಲ್ ಮಾಡಿದ್ರೆ ಒಂದು 500 ಕಿಲೋಮೀಟರ್ ಹೋಗುತ್ತೆ ರೀ ಅದು. ಎರಡು ಸತಿ ಅರೆ ಮನೆ ಗ್ಯಾಸಿಗೆ ಎರಡು ಸತಿ ಹಾಕ್ಬೇಕ್ರಿ.
ಒಂದು ಸತಿ ಫುಲ್ ಮಾಡಿದ್ರೆ 500 ಹೋಗುತ್ತೆ,
ಮನೆ ಗ್ಯಾಸ್ ಅಂದ್ರೆ ಅರ್ಧ ಹಿಡಿತದ ಅದು ಫುಲ್ ಟ್ಯಾಂಕ್.
ಫುಲ್ ಟ್ಯಾಂಕ್ ಅರ್ಧ ಹಿಡಿಯುತ್ತೆ.
ಮನೆ ಸಿಲಿಂಡರ್ 205 ಕಿಲೋಮೀಟರ್ ಹೋಗುತ್ತೆ ಒಂದು ಸತಿ ಟ್ಯಾಂಕ್ ಫುಲ್ ಮಾಡಿದ್ರೆ. ಅಂದ್ರೆ ಮನೆ ಗ್ಯಾಸ್ ಅರ್ಧ ಮಾಡಿದ್ರೆ.
ಹಾಂ ಹಾಂ ಹಾಂ
ಫುಲ್ ಹಾಕಿದ್ರೆ ಮತ್ತೆ ಮತ್ತಿನ್ನ ಅರ್ಧ ಹಾಕಿದ್ರೆ 500, ಒಟ್ಟು 500 ಕಿಲೋಮೀಟರ್ ಲೆಕ್ಕ ಅದು ಒಂದು ಮನೆ ಸಿಲಿಂಡರ್ಗೆ.
ಹಾಂ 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 ಓಕೆ. LPG ಒಂದೇನಾ, ಪೆಟ್ರೋಲ್ ಏನಾದರೂ ಇದೆಯಾ?
LPG petrol ರೀ.
ಎರಡೂ ಇದೆಯಾ
ಹಾ, ಎರಡು ಇದೆ. ಅದು ಕಲೆಕ್ಷನ್ ನಾವು ತಪ್ಸಿವ್ರಿ, ಕಲೆಕ್ಷನ್ ಕೊಡಕ್ ಬರುತ್ತದ.
ಪೆಟ್ರೋಲಿಂದ?
ಪೆಟ್ರೋಲ್ ಕಲೆಕ್ಷನ್ ಕೊಡಕ್ ಬರುತ್ತೆ ಅಂದ್ರೆ ನಾವು ಗ್ಯಾಸ್ ಮೇಲೆ ಹೊಡೆದಿವಿ.
ಹಾಂ ಹಾಂ ಹಾಂ
ಗ್ಯಾಸ್ ಮೇಲೆ ಯೂಸ್ ಮಾಡೋದ್ರಿ.
ಓಕೆ ಓಕೆ ಓಕೆ. ಅದೇ ಒಂದು ಸತಿ ಫುಲ್ ಮಾಡಿಸಿದ್ರೆ 500 ಹೋಗುತ್ತೆ.
ಅದೇ ರೀ. ಹಾ, 500 ಹೋಗುತ್ತೆ ರೀ. ಇವಾಗ ಫುಲ್ ಮಾಡ್ಸಿದ್ರೆ 250, 250 ಹೋಗುತ್ತೆ ರೀ. ಇವಾಗ 250, 300 ಹೋಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಇನ್ನೊಂದು ಒಟ್ಟು ಒಂದು ಮನೆ ಸಿಲಿಂಡರ್ 500 ಕಿಲೋಮೀಟರ್ ಓಡುತ್ತದೆ. ಮನೆ ಸಿಲಿಂಡರ್ ಬರುತ್ತಲ್ಲ ಸಣ್ಣದು.
ಹಾಂ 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 ಹಾಂ.
ಹಾಂ.
ಆ ಸಿಲಿಂಡ್ರ್ 500 ಕಿಲೋಮೀಟ್ರ್ ಹೋಗುತ್ತೆ.
35, 40 ಲೆಕ್ಕಾಚಾರ. ಮೈಲೇಜ್ ಚಲೋ ಐತೆ. ಅಂದ್ರೆ ಡೀಸೆಲ್ಗಿಂತ ಮೈಲೇಜ್ ಚಲೋ ಐತಿ, ಗ್ಯಾಸ್ ಅಲ್ಲ.
ಓಕೆ. ಹಾಂ.
ಸರಿ.
ಇದು ಮಾಡಲ್ 18 ಅಂದ್ರಲ್ಲ?
ಹಾಂ, 18,000 ಮಾಡಲ್. ನಾವು ಅಂದ್ರೆ ನಾವು ಮೊನ್ನೆ ನಮ್ಮ ರಿಲೇಷನ್ ಇಂದ ಗಾಡಿ ಅದು.
ಹಾಂ
ನಾವು ಅವ್ರ ಕಡೆ ತಗೊಂಡಿದ್ವಿ. ನಮಗೆ auto ಹೊಡ್ಯಕ್ ಬರಲ್ರಿ ಅಷ್ಟೇ.
ಹಾಂ
ಅವರು ನಿಲ್ಲಿಸಿ ನಿಲ್ಲಿಸಿ, ಅಂದ್ರೆ ಗಾಡಿ ಹೊಡಿಲ್ರಿ ಭಾಳ ಅದು.
ಹಾಂ.
ಅವರು ಆ ಟ್ಯಾಕ್ಟ್ರಿ ತಗೊಂಡಿದ್ದಾರೆ, ಹಿಂಗಾಗಿ ಅವ್ರು ನಿಲ್ಲಿಸ್ಬಿಟ್ರು. ಅದಕ್ಕೆ ನೀವೇ ತಗೊಳ್ರಿ ಅಂತಂದ್ರು ಅವ್ರು.
ಓಕೆ ಓಕೆ, ಎಷ್ಟು ಹೊಡಿದೆ ಈಗ ಗಾಡಿ?
ಅದಕ್ಕೆ ಗಾಡಿ 40,000 ಹೊಡೈತ್ರಿ, 40,500 ಚಿಲ್ಲರೆ ಹೊಡೈತಿ.
ಹ್ಞೂ ಹ್ಞೂ. ಅಂದರೆ ನೀವೀಗ ಸೆಕೆಂಡ್ ಓನರಲ್ಲಿ ಮಾಡಿಸ್ಕೊಂಡಿದ್ರ ಅಲ್ಲೇ?
ಸೆಕೆಂಡ್ ರೋಡ್ ಓನರ್ ನಮ್ಗೆ ಮಾಡ್ಸಾರ, ಅವರೇ ಮಾಡಿಸ್ಕೊಟ್ಟಾರ್ರಿ.
ಹಾಂ
ಇವಾಗ ಆಗೈತೆ, ಇನ್ನೂ ಬಂದಿಲ್ಲ. ಅದೇ CC ಬಂದೈತೆ ಹೆಸರಲ್ಲಿ.
ಹಾಂ, ಇನ್ನೂ ಹೆಸ್ರಿಗೆ ಮಾಡಿಸಿಲ್ಲ.
ಇನ್ನು ಹೆಸರಿಗೆ CC ಬಂದೈತ್ರಿ, ಇನ್ನು ಮಾಡಿಸ್ಬೇಕು ಇವಾಗ.
ಹಾಂ ಹಾಂ ಹಾಂ. ಅಂದರೆ
ಅಂದ್ರೆ ಕೊಟ್ಟಿದ್ದಾರೆ.
ನೀವೀಗ ತೊಗೊಳೋರಿಗೆ ಹಂಗೆ ಡೈರೆಕ್ಟ್ ಕೊಟ್ಟರೆ ಅವ್ರಿಗೆ ಸೆಕೆಂಡ್ ಓನರ್ ಆಗ್ತಾರೆ, ನೀವು ನಿಮ್ಮ ಮಾಡಿಸ್ಕೊಡ್ಬೇಕು.
ಹಾ, ಹಂಗ್ ಕೊಡ್ಬೋದು.
ಹಾಂ,
ಹಾ, ಹಂಗೂ ಮಾಡ್ಬೋದ್ರಿ.
ಹಾಂ ಹಾಂ ಹಾಂ.
ಅದೇ ಹಂಗೆ ಮಾಡ್ಬೋದು. ಹಂಗ ಇದಾರ ಸರ್ ಯಾರೋ ಪಾರ್ಟಿ ಅದ ಯೂಟ್ಯೂಬಲ್ಲಿ ಹಾಕ್ತೀರಿ?
ಹಾಂ, ಹಾಕ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ತುಂಬ ಜನ ನೋಡ್ತಿರ್ತಾರೆ.
ಹಾಂ ಹಾಂ ಸರ್, ದುರ್ಗ ಸರ್ ನಿಮ್ದು?
ಹಾಂ, ನಮ್ಮ ದುರ್ಗ.
ನಾವು ದುರ್ಗದಲ್ಲೇ ಇದ್ದೀವಿ ಮೊದಲು 20 ವರ್ಷ.
ಹಾಂ ಹಾಂ ಹಾಂ. ಇವಾಗ ಎಲ್ಲಿರೋದು?
ಕೆಳಗೋಟೆ ಐತಲ್ಲ, ಕೆಳಗೋಟೆ ಇದ್ವಿ.
ಹಾಂ,
ಇವಾಗ ಹಾವೇರಿ ನಮ್ದು, ಹಾವೇರಿ ಇರ್ತೀವಿ.
ಹಾವೇರಿ. ಗಾಡಿ ಇರೋದು ಅಲ್ಲೇನಾ?
ಹಾಂ, ಗಾಡಿ ಇರೋದು ಇಲ್ಲೇ ಐತ್ರಿ. ನಾವಲ್ಲಿ ಮೊದ್ಲು ಮೈನ್ಸ್ ಗಾಡಿ ಐತಲ್ಲ, ಮೈನ್ಸ್ ಗಾಡಿ ಹೊಡಿತಿದ್ವಿ ನಾವು, ಡ್ರೈವರ್ ನಾವು.
ಹ್ಞೂ ಹ್ಞೂ. Okay okay okay.
ನಮ್ಮ ರಿಲೇಷನ್ ಅಂದ್ರೆ ಗಾಡಿ ತಗೊಂಡಿದ್ವಿ ಹಂಗೆ. ನಾವು ಮೊಬೈಲ್ ಕ್ಯಾಂಟೀನ್ ಮಾಡಿದ್ವಿ, ಅದು ಕ್ಯಾಂಟೀನಿಗೆ ಅಡ್ಡಾಡ್ಸಕತ್ತೀನಿ ಅಷ್ಟೇ ನಾನು.
ಹಾಂ ಹಾಂ
ಮತ್ತೆ ಪ್ಯಾಸೆಂಜರ್ ಏನು ಹೊಡಿತಿಲ್ಲ ನಾನು. ಅದಕ್ಕೆ ಸುಮ್ಮನೆ ಪ್ಯಾಸೆಂಜರ್ ಹೊಡೆಯೋರು ಕೊಟ್ಬಿಟ್ರೆ ಹಳ್ಳಿ ಸೈಡ್ ನಡೀತದೆ ಸುಮ್ಮನೆ.
ಹಾಂ ಹಾಂ.
ಅದಕ್ಕೆ ಟಾಟಾ ಏಸ್ ಗಿಟ ತಗೊಂಡು ಅನ್ಕೊಂಡೈತಿ.
ಒಟ್ಟಿನಲ್ಲಿ ಗಾಡಿ ಇರೋದು ಹಾವೇರಿ ಲೊಕೇಶನ್ನು.
ಹ್ಞೂ, ಹಾವೇರಿ ಲೊಕೇಶನ್ ಅಂತ ನಿಮ್ದು ಅಲ್ಲೇ ಏನು ಸರ್?
ಓ,
ಯಾವ್ರಿ? ಚಿತ್ರದುರ್ಗ ಹತ್ರ?
ಹಾಂ, ನಮ್ದು ಇಲ್ಲೇ ನಿಯರ್ ವಿಲೇಜ್ ಇದೆ.
ನಿಯರ್ ಏನ್ರಿ ಅಲ್ಲೇ?
ಹಾಂ, ಅಲ್ಲೇ ನಿಯರು.
ಹ್ಞೂ, ಹೌದು ರೀ
ಈಗ ಗಾಡಿಗೆ ಏನು ರೇಟ್ ಹೇಳ್ತಿದ್ದೀರ ಅದು?
ಸರ್. ಗಾಡಿ ನೋಡ್ರಿ ನೀವು, ಒಂದು 1.30 ಮಟ ಹೇಳಕತ್ತೀನಿ ನಾನು.
ಎಷ್ಟು?
1.30.
1.30?
ಹ್ಞೂ.
ಫೈನಾನ್ಸ್ ಏನಾದರೂ ಇದೆಯಾ?
ಫೈನಾನ್ಸ್ ಗಿನಾನ್ಸ್ ಏನಿಲ್ಲ ರೀ.
ಎಲ್ಲ ಕ್ಯಾಶಲ್ಲೇ ಇದೆಯಾ?
ಹಾಂ, ಕ್ಯಾಶ್ ಇದೆ. ಡಿಮ್ಯಾಂಡ್ ಐತ್ರಿ ಹೇಳ್ಬೇಕಂದ್ರೆ auto.
ಹಾಂ.
ನಾವೇ ಏನಿಲ್ರಿ, ನಾವು ಸುಮ್ಮನೆ CNG ಗಾಡಿ ಅದು, LPG ಗಾಡಿ ಅದು.
ಹ್ಞೂ. Okay okay.
ಏನು ಪೆಟ್ರೋಲ್ ಬಂಕ್ ಕಲೆಕ್ಷನ್ ಕೊಡಿಸ್ಬೇಕ್ರಿ ಅದಕ್ಕೆ ಅಷ್ಟೇನಿಲ್ಲ.
ಹಾಂ,
ನಾ ಹೆಚ್ಚು ಕಮ್ಮಿ ನೋಡಿ ಸರ್, ಒಂದು ಬೇಕಿದ್ರೆ ನೀವೇ ಒಂದು ಸ್ವಲ್ಪ ಸೇಲ್ ಮಾಡ್ಸಿರ್ಬೇಕ್ರಿ, ನಿಮ್ಗೆ ಅಮೌಂಟ್ ಕೊಡ್ತೀವಿ ಬೇಕಿದ್ರೆ.
ಆಯ್ತು ಆಯಿತು, ಮಾಡಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಒಂದು ರೇಟಿಗೆ ಹೋಯ್ತಪ್ಪ ಅಂದ್ರೆ. ಹ್ಞೂ.
ಈಗ 1.30 ಹೇಳ್ತೀರಾ, ಅದರಲ್ಲಿ ಏನು ಹೆಚ್ಚು ಕಡಿಮೆ ಆಗುತ್ತಾ?
ಇಲ್ಲಿ ಹೆಂಗೈತೆ ಅಲ್ಲ ಸರ್, ಇನ್ನೊಂದು ಪ್ರಾಬ್ಲಮ್ ಏನಿರುತ್ತೆ ಇಲ್ಲಿ ಹಾವೇರಿ ಸೈಡ್ ಹೆಂಗೈತೆ ಅಂದ್ರೆ, ಹಾವೇರಿಲಿ LPG ಸಿಗುತ್ತೆ.
ಹ್ಞೂ. ಓಕೆ.
ಇಲ್ಲಿ ಶಿಗ್ಗಾಂವ್ ನಮ್ದು, ಶಿಗ್ಗಾವಿಲಿ ಇರ್ತೀವಿ ನಾವು.
ಹಾಂ ಹಾಂ.
ಬಸವರಾಜ ಬೊಮ್ಮಾಯಿಯವ್ರದ್ದು ಐತಲ್ರಿ ಕ್ಷೇತ್ರ ಅವ್ರದ್ದು, ಶಿಗ್ಗಾವಿ ಇರ್ತೀವಿ.
ಅದೇ, ಹೌದು ಹೌದು, ಹೇಳಿ. ಹ್ಞೂ.
ಇಲ್ಲಿ ಸಿಗಲ್ಲ ಗ್ಯಾಸ್.
Okay okay okay.
ಇಲ್ಲಿ ಮತ್ತೆ ಹೋಗ್ಕೊಂಡು ಹಾವೇರಿಗೆ ಹೋಗ್ಬೇಕು ನಾವು. ಇಲ್ಲಿಂದ 35 ಕಿಲೋಮೀಟರ್ ಹೋಗ್ಬೇಕು.
ಹಾಂ ಹಾಂ ಹಾಂ.
ಇವಾಗ ಚಿತ್ರದುರ್ಗ ಅಲ್ಲೆಲ್ಲ ಆದ್ರೆ LPG ಗಾಡಿ ಭಾಳ ಅಲ್ಲಿ ದುರ್ಗದಲ್ಲಿ.
ಇಲ್ಲ, ನಮ್ಮದು ಆಲ್ ಓವರ್ ಕರ್ನಾಟಕ ನೋಡ್ತಾರೆ.
ಹಾ, ಆಲ್ ಓವರ್ ಕರ್ನಾಟಕ ನೋಡ್ತಾ ಬಿಡ್ರಿ. ಒಟ್ಟಿ ಹ್ಮ್
ಹಂಗಾಗಿನೇ ಅವ್ರ ಕಡೆ ಡಿಮ್ಯಾಂಡ್ ಯಾವುದು ಜಾಸ್ತಿ ಓಡ್ತಿರುತ್ತೋ ಆ ಗಾಡಿ ತಗೊಂತಾರೆ.
ಅದ ಹೌದು ಹೌದು ಹೌದು, ನೋಡಿದ್ದಲ್ಲ ಸರ್, ಯೂಟ್ಯೂಬಲ್ಲಿ ನೋಡಿದ್ದೆ ನಾನು.
ಹಾಂ,
ನಾವು ಒಂದು ಗಾಡಿ ನಿಮ್ಮ ಯೂಟ್ಯೂಬಿಂದ ಮತ್ತೆ ಯಾವ್ದಾರು ಒಂದು ಗಾಡಿ ತಗೋಣ ಅಂತ ಪ್ಲಾನ್ ಐತೆ, ಅದು ಕೊಟ್ಬಿಟ್ಟು.
ಆಯ್ತು ಆಯ್ತು. ಈಗ 1.30 ಹೇಳ್ತಿರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಾ ಹೆಂಗೆ ಇದು?
ನೋಡಿ ಸರ್, ಹೆಚ್ಚು ಕಮ್ಮಿ ಮತ್ತೆ ಮಾಡಲ್ ಐತಲ್ಲ ಸರ್, 18ರ ಮಾಡಲ.
ಹೌದು, ಮಾಡಲ್ಲ ಐತಿ, ಇಲ್ಲ ಅಂತ ಏನಿಲ್ಲ.
ನೋಡ್ರಿ, ಒಂದು 10,000 ಹೆಚ್ಚು ಕಮ್ಮಿ ಮಾಡಕ್ಕೆ ಬರುತ್ತೆ.
10,000 ಹೆಚ್ಚು ಕಡಿಮೆ ಮಾಡ್ತೀರಾ?
ಹಾಂ, ಒಂದು 15, ಒಂದು 20ರ ಮಟ್ಟ ನೋಡಿ sir.
ಹ್ಞೂ ಹ್ಞೂ Okay okay sir. ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಹ್ಞೂ. Tyre sir, right side sir ಸ್ವಲ್ಪ, ರೈಟ್ ಸೈಡ್ ಸ್ವಲ್ಪ ಸೌದೈತೆ ಸರ್ ಅದು.
Okay okay.
ಮತ್ತೆ ಇನ್ನೆರಡು ಕರೆಕ್ಟ್ ಇದೆ ಸರ್, ಸ್ಟೆಪ್ನಿ ಐತೆ.
ಹ್ಞೂ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್, ಅದು ಮೊನ್ನೆ ಮೊನ್ನೆ ಕಟ್ಟಿದ್ದೀನಿ ಇನ್ಸೂರೆನ್ಸ್.
ಇನ್ನೂ ರೀಸೆಂಟಾಗಿ ಕಟ್ಟಿದ್ರಾ?
ಹಾಂ, ರೀಸೆಂಟ್ ಕಟ್ಟಿದ್ದೀನಿ ಸರ್ ಮೊನ್ನೆ.
Okay, FC?
FC ಎಲ್ಲ ಇವಾಗ FC ಎಲ್ಲ ಕೊಟ್ಟಿದ್ದೀನಿ ಸರ್, ಎಲ್ಲ ರನ್ನಿಂಗ್ ಆಗೈತೆ.
ಹಾಂ ಹಾಂ.
ಇವಾಗೆಲ್ಲ ನನ್ನ ಹೆಸರು ಬರುತ್ತದು, ಇಲ್ಲ CC ಅವ್ರು ಡೈರೆಕ್ಟ್ ಅವರಿಗೆ ಮಾಡಿಸ್ಕೊಟ್ಬಿಡ್ತೀನಿ ಹಂಗೇನಾರ ಆಯ್ತಪ್ಪ ಅಂದ್ರೆ.
ಇಲ್ಲ, ನಿಮ್ಮ ಹೆಸ್ರಿಗೆ ಏನು ಮಾಡ್ಸೋಕೆ ಹೋಗ್ಬೇಡಿ, ಸುಮ್ಮನೆ ಓನರ್ ಜಾಸ್ತಿ ಆಗ್ತಾರೆ.
ಹಾಂ, ಆಯ್ತು ಸರ್, ಸೆಕೆಂಡ್ ಓನರ್ ಆಗ್ತದೆ ಸರ್ ನೀವು ಇವಾಗ ಕೊಟ್ಟರೆ.
ಅದಕ್ಕೆ ಈಗ ಅವ್ರಿಗೆ ಕೊಟ್ಟರೆ ಡೈರೆಕ್ಟ್ ಅವ್ರಿಗೆ ಸೆಕೆಂಡ್ ಓನರ್ ಆಗ್ತಾರೆ.
ಹ್ಞೂ. ಗಾಡಿ ಸರ್, ಗಾಡಿ ಮಾತ್ರ ಇಂಜಿನ್ ಮಾತ್ರ ಮಸ್ತ್ ಐತೆ ಸರ್. ಅದು ಓಡಿಲ್ಲ ಭಾಳ. ಅವ್ರ ರಿಲೇಷನ್ ತಗೊಂಡಿದ್ರು, ಟ್ಯಾಕ್ಟ್ರಿ ತಗೊಂಡು ಸಂಬಂಧ ನಿಲ್ಸ್ಬಿಟ್ಟಿದ್ರು ಅವರು.
ಓಕೆ ಓಕೆ.
ಮಳೆ ನೀರು ಬಿದ್ದು ಸ್ವಲ್ಪ ಜಂಗತ್ತಿತ್ತು ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡ್ತೀನಿ ನಾನು, ಭಾಳ ಇಲ್ಲ.
ಹಾಂ ಹಾಂ
ಸ್ವಲ್ಪ ಪ್ಲಾಟ್ಫಾರ್ಮ್ ಒಂದು ಹೋಗಿದ್ದು, ಪ್ಲಾಟ್ಫಾರ್ಮ್ ಒಂದೆಲ್ಲ ಹಾಕ್ಸಿದ್ದೀನಿ. ಕೆಳಗಡೆ ಕೂತ್ಕೊಂತೀವಲ್ಲ ನಾವು ಇಲ್ಲಿ ಸೀಟಲ್ಲಿ, ಪ್ಲಾಟ್ಫಾರ್ಮ್ ಹೋಗಿದ್ದು, ಪ್ಲಾಟ್ಫಾರ್ಮ್ ಮಾತ್ರ ಹಾಕ್ಸಿದ್ದೀನಿ ಅಷ್ಟೇ.
ಹಾಂ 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 ಹಾಂ
ಮತ್ತೆ ಅಷ್ಟು ಬಿಟ್ಟರೆ ಮಾತ್ರ ಗಾಡಿ ಮಾತ್ರ ಮಸ್ತ್ ಐತ್ರಿ.
ಹಾಂ ಹಾಂ.
ಹ್ಮ್.
ಸೆಟ್ ಗಿಟ್ ಏನಾದರೂ ಹಾಕ್ಸಿದಾರಾ?
ಏನ್ ಸರ್?
ಅಂದರೆ ಟೇಪ್ ಕಾರ್ಡು ಸೆಟ್ ಏನಾದರೂ ಹಾಕ್ಸಿದಾರಾ?
ಸೆಟ್ ಏನಿಲ್ಲ ಸರ್, ಸ್ಪೀಕರ್ ಇದಾವೆ, ಅದು ಬಾಕ್ಸ್ ಐತೆ.
ಹ್ಞೂ ಹ್ಞೂ
ಟೇಪ್ ಗೀಪ್ ಏನಿಲ್ಲ ಸರ್ ಅದರಲ್ಲಿ, ಸ್ಪೀಕರ್ ಐತಿ.
ಹ್ಞೂ. ಸರಿ ಸರ್, ಆಯಿತು. ಇದೇ ನಂಬರ್ ನಿಮ್ಮದು?
ಹ್ಮ್. ಹಾ, ಇದೇ ನಂಬರ್ ಸರ್ ನಮ್ದು.
ಸರಿ ಆಯಿತು, ಅಪ್ಡೇಟ್ ಮಾಡ್ತೀನಿ ತೊಗೊಳ್ಳಿ ಸರ್, ನಮ್ಮ ಕಡೆಯಿಂದ ಸೇಲ್ ಆಗುತ್ತೆ, ಏನು ತಲೆ ಕೆಡಿಸ್ಕೊಬೇಡಿ.
ಹಾ, ಸರಿ ಸರ್, ಮಾಡಿ ಸರ್, ಮಾಡಿ ಸರ್.
ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನೋಡಿ ಒಂದು ಸ್ವಲ್ಪ ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡಿ, ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು, ನಿಮಗೆ ಇಷ್ಟ ಆಯಿತು ಅಂದರೆ ಕೂತ್ ಮಾತಾಡಿ, ಅವ್ರು ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಳ್ಳೆ ಕಡಿಮೆ ಓಡಿರೋಂಥ LPG ಗಾಡಿ ಲೋ ಬಜೆಟಲ್ಲಿ ನಿಮಗೆ ಸಿಗುತ್ತಾ ಇದೆ. ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಇದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕರೆ ಮಾಡಿದರೆ ನಿಮಗೇನೇ ಡೀಟೇಲ್ಸ್ ಬೇಕಂದರೂ ಅವರೇ ಕೊಡ್ತಾರೆ ವೀಕ್ಷಕರೇ, ಓಕೆನಾ? ಇನ್ನು ಕೊನೆಯದಾಗಿ ಹೇಳ್ಬೇಕಂದ್ರೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಶೇರ್ ಮಾಡಿ, ಆದಷ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇದೇ ಥರ ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ ವೀಕ್ಷಕರೇ. Thank you.